ಮತ್ತೆ ನಿಮ್ಮ ಹತ್ರ ಇರುವಂತಹ ವಿಶೇಷ ಈಗ ಬೇರೆ ರಾಜ್ಯದ ತಳಿ, ಬೇರೆ ದೇಶದ ತಳಿ ಅದೇ ಯಾವ್ದಾದ್ರು ಇದ್ರೆ ನಮಗೆ ತೋರಿಸ್ಕೊಡ್ತೀರಾ?
ಹ್ಮ್ ಹಾ, ಇದು ರೆಶೋಪಾವ್ ಅಂತ ಹೇಳಿ ಒಂದು ತಳಿ.
ಹ್ಮ್
ಈ ತಳಿ ನೇಪಾಳದ್ದು, ನೇಪಾಳದಿಂದ ತಂದಿದ್ದು.
ಹ್ಮ್ ಹ್ಮ್
ಇದು ಹೈ ಹಳೆ ತಳಿನೋ ಹೊಸ ತಳಿನೋ ಗೊತ್ತಿಲ್ಲ, ಒಟ್ಟು ವಿದೇಶಿ ತಳಿ ಅಂತ ಒಂದು ವ್ಯವಹಾರದಲ್ಲಿ ಮಾಡಿದ್ದೇನೆ.
ಹ್ಮ್ ಹ್ಮ್
ಇದು ನಮ್ಮ ಪರಿಚಯದವರೊಬ್ಬರು ಕಳಿಸ್ಕೊಟ್ಟಿದ್ದಾರೆ.
ಹ್ಮ್
ಇಳುವರಿ ಎಲ್ಲ ಒಳ್ಳೇದಿದೆ ಇದು.
ಹ್ಮ್ ನೋಡೋದಕ್ಕೂ ಚಂದ ಇದೆ.
ಹಾ, ಚಂದ ಇದೆ.
ಹ್ಮ್ ಇದು ಎಷ್ಟು ತಿಂಗಳಿಗೆ ಬೆಳೆಯೋದು, ಯಾವ ತರ?
ಇದು ಅರಳಿ ಬರುವಂಥದ್ದು ನೂರ ಹದಿನೈದು ದಿವಸ ಹಿಂಗೆ ಬರುವಂಥದ್ದು.
ಹ್ಮ್ ನೂರ ಹದಿನೈದು ದಿನ ಬೇಕು.
ಹ್ಮ್
ಹಾ, ಅಂದ್ರೆ ಈಗ ಹಂಗಾರೆ ಅತ್ಯಂತ ಹೆಚ್ಚು ಟೈಮ್ ತಗೊಳ್ಳೋದು ಯಾವ್ದು ತಳಿ ಅದು? ಎಷ್ಟು ವರ್ಷ, ಎಷ್ಟು ತಿಂಗಳು ಬೇಕು, ಎಷ್ಟು ದಿನ ಬೇಕು?
ಆರು ತಿಂಗಳವರೆಗೆ ಬೇಕಾಗಿದ್ದಿದೆ.
ಆರು ತಿಂಗಳವರೆಗೆ.
ಹ್ಮ್ ಹಾ, ಇಲ್ಲ ಇಲ್ಲ, ಅದಕ್ಕೂ ಬೇಗ ಬರುವಂಥದ್ದಿಲ್ಲ.
ಅತಿ ಬೇಗ ಅಂದ್ರೆ ಅರವತ್ತು ದಿವಸ. ಮತ್ತು ಬೇಗ ಯಾವ್ದಾದ್ರು? ಹ್ಮ್ ಹ್ಮ್
ಆರು ತಿಂಗಳ ಎಂಟು ತಿಂಗಳು ಬೇಕಾಗಿದ್ದು ಅಜ್ಜಿ ಅಂತ ನಂಗೆ ಇನ್ನೂ ಸಿಗಲಿಲ್ಲ ಅದು
ಹ್ಮ್ ನೀವು ಇದು ನೇಪಾಳದಿಂದೆಲ್ಲ ಹೆಂಗ್ ತರಿಸಿದ್ರಿ? ಯಾರು ಪರಿಚಯದವರು ಅಂದ್ರೆ?
ಪರಿಚಯ. ನಾನು ದುಬೈಗೆ ಹೋಗಿದ್ದೆ, ದುಬೈಯಲ್ಲಿ ಒಬ್ಬರು ಪರಿಚಯ ಆಯಿತು.
ಹ್ಮ್ ಹ್ಮ್
ಅವ್ರು ನೇಪಾಳದವರು.
ಹ್ಮ್
ಅವರು ಅವ್ರ ಅಣ್ಣಿಗೆ ಹೇಳಿ ನಾನು ಕಳಿಸ್ಕೊಟ್ಟಿದ್ದಾರೆ.
ಹ್ಮ್ ನೀವು ಹಾಗಿದ್ರೆ ಮೊದ್ಲು ಏನ್ ಮಾಡ್ತಾ ಇದ್ರಿ ನೀವು ಈ ಈ ಕೃಷಿಕ ಜೀವನಕ್ಕಿಂತ ಮುಂಚೆ?
ಎಲ್ಲಿ ಡೈರೆಕ್ಟ್ ನಾನು ಬಂದಿದ್ದೆ ಇದಕ್ಕೆ ಇದೆ.
ಮೊದ್ಲಿಂದ ಕೃಷಿಕರೇ?
ಹಾಂ,
ಹ್ಮ್ ದುಬೈ ಅಂದ್ರೆ
ಅಲ್ಲಿ ನನ್ನ ಮಗಳು ಅಳಿಯ ಇದ್ದಾರೆ, ಹೋಗಿದ್ದೆ.
ಹಾಗೆ ಆಗ ಹೋಗಿದ್ರಿ.
ಹಾಂ, ಹೋಗಿದ್ದೆ ನೋಡಲಿಕ್ಕೆ.
ಹಾ ಹ್ಮ್
ಆಗ ಪರಿಚಯ ಆಗಿ ಅವ್ರಂತ ತರಿಸ್ಕೊಂಡಿದ್ದೇನೆ.
ಹ್ಮ್
ಎರಡನೇ ಮತ್ತೆ ತರಿಸ್ಲಿಲ್ಲ, ಯಾಕೆಂದ್ರೆ ಅದು ಅಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಬಹಳ ಕಾಸ್ಟ್ಲಿ ಬರ್ತದೆ.
ಹ್ಮ್
ನಮ್ಮ ಸಲುವಾಗಿ ಅವರು ಬಹಳ ದುಡ್ಡು ಖರ್ಚು ಮಾಡಬೇಕು.
ಹ್ಮ್ ಅಂದಾಜು ಎಷ್ಟು?
ಎರಡು ಸಾವಿರ ರೂಪಾಯಿ ಮೇಲೆ ಬಿದ್ದಿದೆ ಅವರಿಗೆ.
ಹಾ,
ಆಗ ನಾ ಮತ್ತೆ ಎರಡನೇ ಸ ಹೇಳಲಿಕ್ಕೆ ಹೋಗಲಿಲ್ಲ.
ಇದನ್ನ ರಕ್ಷಣೆ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಅವ್ರು ಈಗಲೂ ನಿಮ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಟಚ್ ಅಲ್ಲಿ ಇದ್ದಾರೆ?
ಇದ್ದಾರೆ.
ಹಾ, ಮತ್ತೆ ಇದು ಇದು ಯಾವ್ದು ಈ ತರ ಕಪ್ಪು ಭತ್ತ? ಅದು ನೂರ ಎಪ್ಪತ್ತೊಂಬತ್ತು.
ನೂರ ಎಪ್ಪತ್ತೊಂಬತ್ತು.
ನೋಡಿ, ಇವರು ಪಟ್ಟಿಯಲ್ಲಿ ಎಲ್ಲ ಹೆಸರನ್ನು ಬರೆದು ಎಲ್ಲದಕ್ಕೂ ಒಂದೊಂದು ನಂಬರ್ ಅನ್ನು ಕೊಟ್ಟಿದ್ದಾರೆ.
ಹಾಂ,
ಆ ನಂಬರ್ ಅನ್ನು ನೋಡಿದ ತಕ್ಷಣ ಅದಕ್ಕೆ ಡೀಟೇಲ್ ಸಿಕ್ಬಿಡುತ್ತೆ.
ಚಕೋಪೊರೇಟ್ ಅನ್ನೋ ತಳಿ ಇದು ನೇಪಾಳದ್ದೇ, ನೇಪಾಳದ್ದೇ.
ಹ್ಮ್ ಇದು ಕೂಡ ನೇಪಾಳದೇ. ಇವರೇ ತಗೋ ಇವರೇ ತಂದು ಕೊಟ್ಟಿದ್ದ?
ಹಾಂ, ಇವರೇ ತಂದು ಕೊಟ್ಟಿದ್ದು.
ಹಾ ಹಾ. ನೋಡಿ, ಇದು ಕಪ್ಪು ಭತ್ತ, ಅಕ್ಕಿ ವೈಟೆ.
ಭತ್ತ ಕಪ್ಪು, ಆದರೆ ಒಳಗೆ ವೈಟ್.
ಹ್ಮ್ ಇದು ತೆನೆ ಮಾತ್ರ ಕಪ್ಪು ಕಪ್ಪು ಇದೆ ನೋಡಿ.
ಹಾಂ, ತೆನೆ ಒಂದು ಕಪ್ಪಿದೆ, ಇದು ದಂಟು ಎಲ್ಲ ಕಪ್ಪಿದೆ ನೋಡ್ರಿ.
ಹಾ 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 ಹೌದು ಹೌದು. ಇದೊಂಥರ ನೋಡೋದಿಕ್ ಚಂದ ಇದೆ.
ಹಾಂ, ನೋಡ್ಲಿಕ್ಕೆ ಚಂದ.
ಹ್ಮ್
ಈಗ ಇದೆ ಆ ಕೆಂಪು ತಳಿ ಎಲ್ಲ ಇದೆಯಲ್ಲ, ಅದೆಲ್ಲ ಚಂದಕ್ಕಷ್ಟೇ ನಮಗೆ.
ಹ್ಮ್ ಹ್ಮ್
ಅದ್ರ ಬಹುಶಃ ನಮ್ಮ ಮೂಲ ಏನಿದೆ ಒಂದಿಷ್ಟು ತಳಿ, ಆ ತಳಿ ನಮ್ಮ ಭಾಗಕ್ಕೆ ಸೂಕ್ತ.
ಹ್ಮ್ ಸೂಕ್ತ.
ಇದೆಲ್ಲ ಶೋಕ್ ತೋರ್ಸ್ಲಿಕ್ಕೆ ಅಷ್ಟೇ ನನ್ನ ಹತ್ರ ಇದೆ ಅಂತ.
ತೋರ್ಸ್ಲಿಕ್ಕೆ. ಹ್ಮ್ ಹ್ಮ್ ನಾನು ಅದನ್ನೇ ಕೆಲವೊಂದ್ ಬಾರಿ ಯಾರಾದ್ರೂ ಕೇಳ ಹೇಳ್ತಾ ಇರ್ತೀನಿ, ಮೊದಲ್ನವ್ರು ಏನ್ ಮಾಡಿದಾರೋ ಅದು ಫೈನಲ್, ಅದು ಎಲ್ಲಾ ಪರೀಕ್ಷೆಗಳಾದ್ಮೇಲೆ ಅದು ಉತ್ತಮ ಅಂತ ಮಾಡೋದು.
ಹಾಂ, ಫೈನಲ್ ಎಲ್ಲ ಆದ್ಮೇಲೆ ಉತ್ತಮ ಅಂತ ಮಾಡಿದ್ದಾರೆ.
ನಮ್ಮ ಆಚಾರ ವಿಚಾರ ಪದ್ಧತಿಗಳಿರ್ಬೋದು, ಊಟಕ್ಕೆ ಬಳಸೋ ಅಕ್ಕಿ ಇರ್ಬೋದು, ನಮ್ಮ ಅಡಿಕೆ ಬೆಳೆ ಇರ್ಬೋದು, ಈ ಇಡ್ಲಿ ಜಾಗಕ್ಕೆ ಏನ್ ಬೇಕು ಎಷ್ಟೋ ವರ್ಷದ ನಂತರ ಅವರು ಪ್ರಯತ್ನ ಮಾಡಿ ಮಾಡಿ ಇದು ಓಕೆ ಮಾಡಿರ್ತಾರೆ.
ಹಾಂ, ಓಕೆ ಅಂತ ಅವರು ಫೈನಲ್ ಮಾಡಿದ್ದಾರೆ. ಅದ್ರ ಚೇಂಜ್ ಮಾಡ್ಲಿಕ್ಕೆ ಹೋಗಿ ಎಲ್ಲ ಮುಳುಗಿ ಹೋಗಿದ್ದಾರೆ.
ನೋಡುವ ಈಗ ಮದ್ದು ಹೊಡೆಯೋದು, ಕೊನೆ ಕೊಯ್ಯೋದು ಕೂಡ ಮಷೀನ್ ಬಂತು, ದೋಟಿಯಲ್ಲಿ ಮದ್ದು ಹೊಡೆಯೋದು ಬಂತು, ಏನೇ ಮಾಡಿದ್ರು
ಅದು ಕೊಟ್ಟೆ ಕಟ್ಟಿ ಏನು ಮೇಂಟೈನ್ ಮಾಡ್ತಿದ್ರು ಅದು ಸೂಕ್ತ.
ಹ್ಮ್ ಸೂಕ್ತ.
ಒಂದು ಇನ್ನೊಂದಂದ್ರೆ ನನ್ನ ಅನಿಸಿಕೆ, ಈ ತುತ್ತ ಸುಣ್ಣ ನಾವು ಬೋರ್ಡೋ ದ್ರಾವಣ ಅಂತ ಹೊಡಿತಾ ಇದ್ದೇವಲ್ಲ ಅಡಿಕೆಗೆ, ಅದಕ್ಕೂ ನಂತರ ಬಾಳೆ ಕಟ್ಟೆ ಬಂದು ಹೋಯ್ತು, ಮೆಣಸಿಗೆ ಕಟ್ಟೆ ಬಂದೋಯ್ತು, ಈಗ ಬೇರೆ ಬೇರೆ ರೋಗಗಳು ಬಂತು ಬಂತು.
ಹ್ಮ್ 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 ಹ್ಮ್
ಬಹುಶಃ ಅದು ಎಲ್ಲ ಅದ್ರ ಇಫೆಕ್ಟು.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ಈಗ ನೋಡ್ರಿ, ಕಾಳು ಮೆಣಸು ಬೆಳೀಲಿಕ್ಕೆ ಹಂಗೆ ಬೆಳಿಬೇಕು ಹಿಂಗೆ ಬೆಳಿಬೇಕು ಅಂತ ಈಗ ವಿಜ್ಞಾನಿಗಳು ಹೇಳ್ತಾರೆ.
ಹ್ಮ್
ನಮ್ಮ ಅಜ್ಜನ ಕಾಲದಲ್ಲಿ ಹೆಂಗೆ ಅವರು ಹೋಗಿ ಕೈ ಒಗೆದು ಬಂದರು ಅದು ಆಗ್ತಾ ಇತ್ತು.
ಆಗ್ತಿತ್ತು. ಹಾ
ಈಗ ಆಗುದಿಲ್ಲ. ಯಾಕೆ? ಆಗ ಈಗ ಆಗಿನ ಪದ್ಧತಿನೇ ನಾವು ಈಗ ಮಾಡ್ತೇವೆ.
ಹ್ಮ್
ಆ ನೆಲ ಇರ್ಬೋದು, ಗೊಬ್ಬರ ಹಾಕೋದು ಆ ಅದೇ ಪದ್ಧತಿ.
ಹ್ಮ್ ಹ್ಮ್
ಆದರೆ ಬೆಳೆ ಮಾತ್ರ ಇಲ್ಲ.
ಏನಕ್ಕೆ?
ನನ್ನ ಲೆಕ್ಕ ಬೋರ್ಡೋ ದ್ರಾವಣದಿಂದ ಅದು ಭೂಮಿ ಬೀಳ್ತದೆ, ಅದು ಸೈಡ್ ಇಫೆಕ್ಟ್ ಅದು.
ಹ್ಮ್ ಹ್ಮ್
ಆದ್ರೆ ಅದನ್ನ ವಿಜ್ಞಾನಿಗಳು ಹೇಳೋದಿಲ್ಲ.
ಹ್ಮ್ ಏನಕ್ಕೆ?
ಯಾಕೆಂದ್ರೆ ಅವರಿಗೆ ಫ್ರೆಶ್ ಬದಲಿ ವ್ಯವಸ್ಥೆ ತೋರಿಸ್ಬೇಕಲ್ಲ, ಬದಲಿ ವ್ಯವಸ್ಥೆ ಇಲ್ಲ.
ಹಾ ಹ್ಮ್
ನಾವು ಮಾಡಿದ ತಪ್ಪು ಅಂತ ಅವ್ರು ಹೆಂಗೆ ಒಪ್ಕೋತಾರೆ?
ಹ್ಮ್
ಈಗ ಉದಾಹರಣೆಗೆ ಆಗ ಪಾಳೇಕರ್ ಬಂದ, ಅವ್ನು ಬೀಜಾಮೃತ ಜೀವಾಮೃತ ಅಂದ, ಅವನು ಹುಚ್ಚ ಅಂದ್ರೆ ಇದೇ ವಿಜ್ಞಾನಿಗಳು.
ಹ್ಮ್ ಹ್ಮ್ ಹ್ಮ್
ಇವತ್ತು ಅದೇ ವಿಜ್ಞಾ ವಿಶ್ವವಿದ್ಯಾಲಯದಲ್ಲ ಅದನ್ನು ಪ್ರಯೋಗ ಮಾಡಿ ನೋಡಿ ಅದು ಸರಿ ಇದೆ ಅಂತ ಅವರೇ ಹೇಳ್ತಾರೆ.
ಹ್ಮ್ ಅವ್ರು ಹೇಳ್ತಾರೆ. ಹ್ಮ್
ಆದ್ರೆ ಸ್ಟಾರ್ಟಿಂಗಿಗೆ ಒಪ್ಕೊಳ್ಳಿಲ್ಲ, ಅವ್ನು ಹುಚ್ಚ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಈಗ ನಮ್ಮ ನಾಡ ಆಕಳು ಬಗ್ಗೆ ಅವನು ಹೇಳ್ತಾನೆ, ಜೆರ್ಸಿ ಎಚ್ ಎಫ್ ಎಲ್ಲ ಹಂದಿ ಜಾತಿ ಅಂತ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಏನು ಇದು ನಮ್ದು ಸಂಸ್ಕೃತಿ ಹೆಂಗ್ ಬಂದಿದೆ ಹೇಳ್ರಿ, ವಿದೇಶದವ್ರು ಹೇಳ್ಬೇಕು.
ಹ್ಮ್ ಹ್ಮ್ ಕರೆಕ್ಟ್.
ನಾವು ನೋಡಿದ್ದು ಎಲ್ಲ ತಪ್ಪು, ನೀವೇ ಹೇಳಿದ್ರೆ ತಪ್ಪು, ಅದೇ ವಿದೇಶದವ್ನು ಹೇಳಿದ್ರೆ ಸರಿ.
ಹ್ಮ್ ಸರಿ, ನಾವು ಅದಕ್ಕೆ ಕೆಲವರು ಭಾಷಣ ಮಾಡುವಾಗ ಕೂಡ ಐನ್ಸ್ಟೀನ್ ಹೀಗೆ ಹೇಳಿದ್ರು ಹಾಗೆ ಹೇಳಿದ್ರು ಅಂತ ಹೇಳಿ ನಮ್ಮಲ್ಲಿ ಎಷ್ಟೋ ವೇದಾಂತಿಗಳು ಹೇಳಿರೋದು ಅದನ್ನೇ.
ಹಾಗೆ ಹೇಳಿದ್ರು. ಅದನ್ನೇ
ಹ್ಮ್
ಹೀಗಾಗಿದೆ ಪರಿಸ್ಥಿತಿ.
ಹೌದು ಹೌದು, ನಮಗೆ ಅದು ಪಾಶ್ಚಿಮಾತ್ಯ ಶಿಕ್ಷಣದ ಪ್ರಭಾವದಿಂದ ನಮ್ಮದೆಲ್ಲ ತಪ್ಪು, ಶೂನ್ಯ, ಅವ್ರದ್ದೆಲ್ಲ ಸರಿ.
ನಮ್ಮ ನಮ್ಮದು ಶೂನ್ಯ ಸರಿ.
ಹೌದು, ಇದು ಮೊದ್ಲು ಹೋದ್ರೆ ಕೃಷಿಯಲ್ಲಿರ್ಬೋದು, ಜೀವನ ಪದ್ಧತಿ ಎಲ್ಲದರಲ್ಲೂ ಉತ್ತಮ ಸ್ಥಿತಿಯನ್ನು ನಾವು ತಲುಪಬಹುದು.
ಹಾ, ನಮ್ಮ ನಾಡ ಆಕಳ ಬಗ್ಗೆ ಯಾರು ಸ್ಟಡಿ ಮಾಡಿದ್ದಾರೆ?
ಹೌದು, ಮಾಡ್ತಾ ಇಲ್ಲ.
ಯಾರು ಸ್ಟಡಿ ಮಾಡಲಿಲ್ಲ, ಮಾಡಲೇ ಇಲ್ಲ ಇವತ್ತಿಗೂ.
ಹ್ಮ್ ಆದ್ರೆ ಇಂದಿಗೂ ಕೂಡ ಆಫ್ರಿಕಾದ ಕೆಲವೊಂದು ಪ್ರದೇಶಗಳಲ್ಲಿ ನಾವು ನೋಡ್ಬೋದು ನಮ್ಮ ಇಲ್ಲಿಯ ತಳಿಗಳನ್ನ ಅಲ್ಲಿ.
ಹಾ, ಈ ತಳಿನ ಅಲ್ಲಿ ಅವ್ರು ಬೆಳೆಸಿದ್ದಾರೆ, ಅವ್ರಿಗೆ ಗೊತ್ತು.
ಹೌದು ಹೌದು.
ಆದ್ರೆ ಅವರು ಈಗ ಮತ್ತು ಫಾಸ್ಟ್ ಇದ್ದಾರೆ.
ಹ್ಮ್
ನಮಗೆ ಅವರಿಂದ ಕೊಡ್ಲಿಕ್ಕೆ ನೋಡ್ತಾರೆ ಬಿಟ್ರೆ ನಮ್ಮದನ್ನು ಉಳ್ಸ್ಕೊಳ್ಳಿ ಅಂತ ಹೇಳೋದಿಲ್ಲ, ಅವ್ರು ತಗೊಂಡೋಗ್ಕೋತಾರೆ ಮತ್ತೆ.
ಹ್ಮ್ ಹ್ಮ್ ಹ್ಮ್.